ಮಹಾವ್ರತಸ್ಯ
ಶ್ರೀಮದ್ವಿರಾಟ್ ವಿಶ್ವಕರ್ಮಣ ಆಜ್ಞೆ ಪ್ರವರ್ತಮಾನಸ್ಯ
ಪಂಚಬ್ರಹ್ಮನಿರ್ಮಿತಃ ಪ್ರಪಂಚ ಮಧ್ಯೆ ದ್ವಿತೀಯ ಪ್ರಹರಾರ್ಧೆ
ಬ್ರಹ್ಮಣಃ ಶ್ರೀ ಶ್ವೇತವಾಹ ಕಲ್ಪೆ ಕಲಿಯುಗೆ ಜಂಬೂದ್ವೀಪೆ ಭರತಖಂಡೆ ವರ್ತಮಾನೆ ಚಾಂದ್ರಮಾನೇನ ಷಷ್ಠೇ ಸಂವತ್ಸರಾಣಾಂ ಮಧ್ಯೆ
ವೈವಸ್ವತಮನ್ವಂತರೆ ಪ್ರಥಮಪಾದೆ ಭರತವರ್ಷೆ ಮೇರೋ ದಕ್ಷಿಣದಿಗ್ಭಾಗೆ ವ್ಯಾವಹಾರಿಕ ಅಸ್ಯ ಪ್ರಭವಾದೆ ಶ್ರೀ ಕ್ರೋಧಿನಾಮ ಸಂವತ್ಸರೇ ಗ್ರೀಷ್ಮ ಋತौ ಆಷಾಢಮಾಸೆ ಶುಕ್ಲಪಕ್ಷೇ ಚತುರ್ಥ್ಯಾಯಾಂ ಶುಭದಿತೋ ವಾಸರಃ ಸೌಮ್ಯವಾಸರಯುಕ್ತಾಯಾಂ ಶುಭನಕ್ಷತ್ರೆ ಶುಭಯೋಗ
ಉತ್ತರಾಯಣೆ ಆ ಕಡೆ ಹೋಗಿ. ಶುಭಯೋಗೆ ಶುಭಕರಣೆ ಏವಂ ಗಣವಿಶಿಷ್ಟೇ ಶುಭೇ ಅಭ್ಯುದಯ ಮುಹೂರ್ತೆ ಶ್ರೀಮದಃ ವಿದ್ಯಾರಂಭೆ ವಿವಾಹೇ ಚ ಪ್ರವೇಶೇ ನಿರ್ಗಮೇ ತಥಾ
ಸಂಗ್ರಾಮೇ ಸರ್ವಕಾರ್ಯೇಷು ವಿಘ್ನಸ್ಸದಾಚಿತೆ
ಅಭೀಪ್ಸಿತಾ ಸಿದ್ಧ್ಯರ್ಥಂ ಪೂಜಿತೋ ಯಃ ಸುರೈರಪಿ
ಸರ್ವದೃಷ್ಟೇ ತಸ್ಮೈ ಮಹಾಗಣಾಧಿಪತಯೇ ನಮಃ.
ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದ ಆನಶೃಣ್ವನ್ನೋತಿಭಿಸ್ಸೀದಸಾದನಂ ಮಹಾಗಣಪತಿ ಪ್ರಾರ್ಥನಾಂ ಸಮರ್ಪಯಾಮಿ.
ಇದೇ ತರ ಇಲ್ಲಿಂದನೇ ಶೂಟ್ ಮಾಡಿ, ಅಲ್ಲಿ ಕಾಣಿಸ್ತಾ ಇಲ್ಲ ಎಲ್ಲ. ಇವ್ರು ಮುಂದೆನೇ ಇದ್ದಾರೆ.
ಸರ್, ದಯಾನಂದ್ ಅಂತ.
ಸ್ವಲ್ಪ ಜೋರಾಗೆ.
ನನ್ನ ಹೆಸರು ದಯಾನಂದ್ ಸ್ವಾಮಿ ಅಂತ. ಈ ಸಿಂಹಾಸನ ಸಿನಿಮಾ ನಿರ್ದೇಶಕ. ಈ ಸಿನಿಮಾ ಪೊಲಿಟಿಕಲ್ ಡ್ರಾಮಾ. ಇದು ಸಿನಿಮಾ ಒಂದು ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್, ಯಾವ ರೀತಿ ಒಬ್ಬ ಕೂಲಿ ಮಾಡೋ ವ್ಯಕ್ತಿ ಯಾವ ರೀತಿ ಬೆಳೀತಾನೆ ಪೊಲಿಟಿಕಲ್ ಅಂತ ಒಂದು ಸ್ಟೋರಿ ಮಾಡ್ತೀವಿ.
ಇದಕ್ಕೆ ಮುಂಚೆ ಏನು ಮಾಡ್ತಾರೆ?
ಇದಕ್ಕೆ ಮುಂಚೆ ಸಿನಿಮಾ ಮಾಡಿದ್ವಿ, ಗೋಸಿಯಲ್ಲಿ ಡೈಲಾಗ್ ರೈಟರ್ ಆಗಿದ್ದೆ. ಅದಾದಮೇಲೆ ನಾನು ಕೆಲವು ಸಿನಿಮಾಗಳಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ವರ್ಕ್ ಮಾಡಿದ್ದೀನಿ, ಅಸೋಸಿಯೇಟ್ ಆಗಿ ಮಾಡಿದ್ದೀನಿ.
ಈಗ ಸಿಂಹಾಸನ ಒಂದ್ ಕಡೆ ಸಿಂಹ ತೋರಿಸ್ತೀರಾ, ಸಿಂಹಾಸನ ಅಂದ್ರೆ ಸಿಂಹ ಆಸನ ಕೇಳಿದ್ದೀವಿ, ಯಾವ ಥರ ಆಗಿದೆ?
ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಸರ್ ಇದು. ಒಂದು ಸಾಮಾನ್ಯ ವ್ಯಕ್ತಿ ಯಾವ ರೀತಿ ರಾಜಕೀಯದಲ್ಲಿ ಇಳಿದು ಬೆಳೀತಾನೆ ಅನ್ನೋ ಸ್ಟೋರಿ ಮಾಡ್ಕೊಂಡು ಅದಕ್ಕೆ ಸಿಂಹಾಸನ. ಸಿಂಹಾಸನ ಅಂದರೆ
ಟೈಟಲ್ ಬ್ಯಾಕ್ಗ್ರೌಂಡ್ ಅಲ್ಲಿ ಮೂರು ಲೆಜೆಂಡ್ ಇದೆ,
ಉಗ್ರ ನರಸಿಂಹ.
ಉಗ್ರ ನರಸಿಂಹ ಇದೆ, ಅಲ್ಲ, ಏನು ಇಂಡಿಕೇಟ್ ಮಾಡುತ್ತೆ?
ಸರ್, ಅಂದರೆ ಒಂದು ಸಿಂಹಾಸನ, ಸಿಂಹಾಸನ ಅಂದರೆ ಈಗ ಕುರ್ಚಿನ ಯಾವ ರೀತಿ ತಗೋಬೇಕು ಅನ್ನೋದು ಇದೆಯಲ್ಲ, ಅದನ್ನ ಇಂಡಿಕೇಟ್ ಮಾಡ್ಕೊಂಡು ಆ ಪಾತ್ರಕ್ಕೆ ಅದೆಲ್ಲ ಸೂಟ್ ಆಗೋ ರೀತಿ ಒಂದು ಇಂಡಿಕೇಟ್.
ಸಂಹಾರ ಮಾಡಬೇಕು.
ಅಂದರೆ ಸಂಹಾರ ಅನ್ನೋದಕ್ಕಿಂತ ಪೊಲಿಟಿಕಲ್ ಅವ್ರು ಯಾವ ರೀತಿ ಇದ್ದಾರೆ ಈಗಿನ ವರ್ಷ ಆ ರೀತಿ ತೋರಿಸ್ತಾರೆ.
ಅಲ್ಲ, ನರಸಿಂಹಸ್ವಾಮಿಗೂ ಮತ್ತೆ ನಿಮ್ಮ ಟೈಟ್ಲ್ಗೂ ಏನು ಸಂಬಂಧ ಅಂತ ಕೇಳಿದೆ.
ನರಸಿಂಹಸ್ವಾಮಿ ಅಂತ ಏನಿಲ್ಲ ಸರ್, ಅದು ಸಿಂಹ ಅಂತ ಇಟ್ಟಿದ್ದಾರೆ.
ಅಂದ್ರೆ ಇದೊಂಥರ
ಸಿಂಹ.
CM
ಇಲ್ಲ ಸರ್,
ಅದನ್ನೇ.
ಅದು ನಾರ್ಮಲ್ ರಾಜಕೀಯದ ಬ್ಯಾಕ್ಗ್ರೌಂಡ್ MLA.
Sir, ನಿಮ್ಮ ಪರಿಚಯ ಮಾಡ್ಕೊಳ್ಳಿ, ಜೋರ ಮಾತಾಡಿ ಸರ್.
ಸರ್, ಚಂದ್ರು ಅಂತ ನನ್ನ ಹೆಸರು. ಫಸ್ಟು ನಾನು ಮೀಡಿಯಾದಲ್ಲಿ ಕೆಲಸ ಮಾಡಿದ್ದೀನಿ ಒಂದು 5-6 ವರ್ಷ. ಆಮೇಲೆ ಮೀಡಿಯಾದ ನಂತರ ಬಂದಮೇಲೆ ಆಮೇಲೆ ಪ್ರೊಡಕ್ಷನ್ಗೆ ಬಂದ್ಬಿಟ್ಟೆ.
ಏನ ಕೆಲಸ ಮಾಡಿದಿರಾ?
ಮೀಡಿಯಾ ಅಂದರೆ ಎಲ್ಲಿ ಮಾಡಿದ್ರಿ?
ಮೀಡಿಯಾದಲ್ಲಿ ಏನು ಕೆಲಸ ಮಾಡಿದ್ರಿ?
ಏನೇ ಕೆಲಸ ಮಾಡಿ?
ಸರ್, ಪ್ರೊಡಕ್ಷನ್ ಹೋಗಿ ಮಾಡಿದ್ದೆ ಕಸ್ತೂರಿ.
ಪ್ರೊಡಕ್ಷನ್ ಕೆಲಸ ಮಾಡಿದ್ರಾ?
ಹಾಂ,
ಪ್ರೊಡಕ್ಷನ್ ಯಾವಾಗ?
ಎಂಟರ್ಟೈನ್ಮೆಂಟ್ ಮಾಡ್ತಾ ಇದ್ದೆ. ಅದೇ ಇವರು ಬಾಲಾಜಿ ಸರ್, ಬಾಲಾಜಿ ಸರ್ ಟೈಮಲ್ಲಿ,
ಸ್ವಲ್ಪ ಜೋರಾಗಿ ಸರ್.
ಬಾಲಾಜಿ ಇದ್ದಾಗ ಮಾಡ್ತಿದ್ರಾ?
ಆ ಟೈಮಲ್ಲಿ ಮಾಡ್ತಾ ಇದ್ದೆ. ಇಲ್ಲ ಇಲ್ಲ, ಕಸ್ತೂರಿ ಸರ್, ಕಸ್ತೂರಿ
ಇದ್ರಲ್ಲ.
ಟೈಟ್ಲ್
ಕಸ್ತೂರಿಯಲ್ಲಿ ಕಸ್ತೂರಿಯಲ್ಲಿ ಮಾಡ್ತಾ ಅದ್ರಲ್ಲಿ ಮಾಡ್ತಾ ಇದ್ದೆ. ಆಮೇಲೆ ತಿರುಗಿ ನನ್ನ ಫ್ರೆಂಡ್ ಒಬ್ಬ ಬಂದು ಬಾ ಸಿನಿಮಾ ಮಾಡೋಣ ಅಂತ ಕರ್ಕೊಂಬಂದ.
ಓಕೆ,
ಆಮೇಲೆ ಒಂದೆರಡು ಸಿನಿಮಾ ಮಾಡಿದೆ, ಅದು ಅರ್ಧದಲ್ಲಿ ನಿಂತಿದೆ. ಆಮೇಲೆ ಸರಿ ದಯಾನಂದ್ ಅವರು ನಾನು ಸುಮಾರು 15 ವರ್ಷದಿಂದ ಫ್ರೆಂಡು. ಸೊ ಒಳ್ಳೆ ಕಾನ್ಸೆಪ್ಟ್ ಇತ್ತು ಅವ್ರ ಹತ್ರ, ಒಳ್ಳೆ ಕಾನ್ಸೆಪ್ಟ್ ಇದೆ ಅವ್ರ ಹತ್ರ. ಸರಿ ಈ ಥರ ಇದೆ ಸರ್ ಅಂತ ಒಂದು ಲೈನ್ ಕೇಳಿದ್ರು. ಸರಿ ಸರ್ ಆಯ್ತು ಮಾಡೋಣ ಅಂತೇಳಿ ಈಗ ಪ್ರೊಡಕ್ಷನ್ ಶುರು ಮಾಡ್ತಾ ಇದ್ದೀನಿ
ಅಲ್ಲ, ಸಿನಿಮಾಗೆ ಒಂದಷ್ಟು ತಯಾರಿ ಆಗ್ಬೇಕಾಗತ್ತೆ ಎಲ್ಲದಕ್ಕೂ.
ಸರ್.
ಏನಕ್ಕೆ ಒಂದು ಆಕ್ಷನ್ ಆಗಲಿ, ಒಂದು ಆಕ್ಟಿಂಗ್ ಆಗಲಿ, ಪ್ರತಿಯೊಂದಕ್ಕೂ ಒಂದು ತಯಾರಿ ಬೇಕಾಗುತ್ತೆ.
ಅದೇ ಆಗ್ತೀನಿ ಸರ್, ಮಾಡಿದ್ದೀನಿ ಆಲ್ರೆಡಿ
ಎಲ್ಲಿ ಕಲ್ತ್ರಿ?
ಸರ್.
ಅಲ್ಲ, ಎಲ್ಲಿ ಕಲ್ತ್ರಿ?
ಚೆನ್ನೈಗೆ ಹೋಗಿದ್ದೆ ಸರ್, ಅಲ್ಲಿ ಒಂದು ವರ್ಷ ಇದೆ.
ಚೆನ್ನೈ ಟ್ರೈನಿಂಗ್ ತೊಗೊಂಡ್ರಾ?
ಹೌದು, ಚೆನ್ನೈಯಲ್ಲಿ ಒಂದು ವರ್ಷ ಇದೆ. ಸೊ ನಮ್ಮ ಸಿನಿಮಾ ಇದಕ್ಕೆ ಏನು ಬೇಕೋ ಅದಕ್ಕೆ ತಯಾರಿಯಾಗಿ.
ನೀವೇ ಪ್ರೊಡ್ಯೂಸರ್ ಅಲ್ವಾ?
ಹೌದು ಸರ್.
ಅಂದರೆ ನೀವು ಹೀರೋ ಆಗಬೇಕು ಅಂತಲೇ ಪ್ರೊಡ್ಯೂಸರ್ ಆಗಿರೋದಾ ಹೇಗೆ?
ಇಲ್ಲ, ಹೀರೋ ಆಗ್ಬೇಕಂತಾನೆ ನನಗೆ ಸಿನಿಮಾ ಮೊದಲಿಂದಾನೇ ಹುಚ್ಚಿದೆ ಸಿನಿಮಾ ಮಾಡ್ಬೇಕಂತ. ಬಟ್ ಮನೇಲೆಲ್ಲ ಬೈತಾರೆ, ಬೇಡಪ್ಪ ಸಿನಿಮಾ ಯಾಕೆ, ಬೇರೆ ಕೆಲಸ ಏನಾದ್ರು ಮಾಡ್ಕೊಂಡು ಅಂತಾರೆ. ಆದರೆ ಸಿನಿಮಾನೇ ಮಾಡ್ಬೇಕು.
ನೀವೇ ಪ್ರೊಡ್ಯೂಸ್ ಮಾಡ್ತಾ ಇದ್ದೀರಾ? ಏನು ಬಿಸ್ನೆಸ್ ನಿಮ್ಮ?
ಸರ್, ಬಿಸ್ನೆಸ್ಸು ಫ್ರೆಂಡ್ ಸರ್ಕಲ್ ಇದ್ದಾರೆ ಸರ್. ನಾನು ಒಂದು ಸ್ವಲ್ಪ ಹಾಕೊಂಡು ಫ್ರೆಂಡ್ ಸರ್ಕಲ್ ಸೇರಿಸ್ಕೊಂಡು ಎಲ್ಲ ಒಂದು ಟೀಮಾಗಿ ಮಾಡ್ತಾ ಇದ್ದೀವಿ.
ಗೊತ್ತಲ್ಲ ಇವತ್ತು ಸಿನಿಮಾ ಕಂಡು ಹೆಂಗಿದೆ ಅಂತ.
ಗೊತ್ತು ಗೊತ್ತು ಸರ್, ಸಿನಿಮಾದಲ್ಲಿ ಸಿನಿಮಾ ಕಂಟೆಂಟ್ ಹೆಂಗೆ ನಡೀತದೆ, ಸಿನಿಮಾದಲ್ಲಿ ಏನಾಗ್ತದೆ ಅಂತ ಎಲ್ಲ ಗೊತ್ತು.
ಸುಮಾರು ಒಳ್ಳೊಳ್ಳೆ ಸಿನಿಮಾಗಳೇ.
ನೀವು ಕೂಲಿಗೆ ದುಡ್ಡೆಲ್ಲ ಇನ್ವೆಸ್ಟ್ ಮಾಡೋದಿದೆಯಲ್ಲ, ಹೌದು, ತುಂಬ ರೆಸ್ಪಾನ್ಸಿಬಲ್. ಮನೆಯವ್ರ ಹೇಗೆ ಹ್ಯಾಂಡಲ್ ಮಾಡ್ತೀರಿ ಎಲ್ಲ? ಓಕೆ, 1 ಲಕ್ಷ ಅಂತ ಬಜೆಟ್ ಬೇರೆ ಹೇಳಿದ್ದೀರಾ.
ಎಲ್ಲ ಓಕೆ ಸರ್, ಸರ್. ನನ್ನ ಪಾತ್ರ ಅದೇ, ಒಬ್ಬ ಸಾಮಾನ್ಯ ವ್ಯಕ್ತಿ, ಒಬ್ಬ ಕೂಲಿ ಮಾಡೋ ವ್ಯಕ್ತಿ, ಸೊ MLA ಆಗ್ತಾನೆ ಏನನ್ನೋದೊಂದು ಕಾನ್ಸೆಪ್ಟ್ ಸರ್. ಆ ಒಂದು ಲೈನ್ ಹೇಳಿದಾರೆ ಅಷ್ಟೇ ಸಿನಿಮಾದ ನನಗೆ ಡೈರೆಕ್ಟ್ರು. ಸೊ ಅವ್ರ ಬಗ್ಗೆ ಟ್ಯಾಲೆಂಟ್ ನನಗೆ ಚೆನ್ನಾಗಿ ಗೊತ್ತಿದೆ, ಹೆಂಗೆ ಮಾಡ್ತಾರೆ ಏನನ್ನೋದು
ಆಕ್ಷನ್ನು, ಸಾಂಗು, ಲವ್ ಎಲ್ಲ ಇದೆ ಅಂತ ಅದಕ್ಕೆ ನೀವು ಹೆಂಗೆ ತಯಾರಿ ಮಾಡ್ಕೊತೀರಾ, ಹೆಂಗೆ ಆಡಿಯನ್ಸ್ ಹೆಂಗೆ ಅದನ್ನ ರೀಚ್ ಆಗುತ್ತೆ ಅಂತ?
ಸರ್, ತಯಾರಿ ಅನ್ನೋದಕ್ಕಿಂತ ಮೇನ್ ಕಾನ್ಸೆಪ್ಟ್ ಮೈನ್ ಅಲ್ವಾ ಸರ್? ಹೀರೋ ಯಾರು ಅನ್ನೋದು ಮುಖ್ಯ ಅಲ್ಲ, ಕಾನ್ಸೆಪ್ಟೇ ಹೀರೋ. ಸೊ ಹಾಗಾಗಿ ಆ ಕಾನ್ಸೆಪ್ಟ್ ಮೇಲೆ ನನ್ನ ನಂಬಿಕೆ ಇದೆ ಸರ್.
ಆಕ್ಷನ್ ಎಲ್ಲ ತಯಾರಿ ಆಗಿದೆ.
ನಮಸ್ಕಾರ ಎಲ್ಲರಿಗೂ.
ಜೋರಾಗೆ.
ನಮಸ್ಕಾರ ಎಲ್ರಿಗೂ.
ಹಾಂ, ಜೋರ ಮಾತಾಡಿ.
ನಮಸ್ಕಾರ ಎಲ್ರಿಗೂ. ನಮಸ್ಕಾರ ಎಲ್ರಿಗೂ.
ಜೋರಾಗೆ.
ನಮಸ್ಕಾರ ಎಲ್ರಿಗೂ.
ಹಾಂ, ಜೋರ ಮಾತಾಡಿ.
ನಮಸ್ಕಾರ ಎಲ್ರಿಗೂ.
ನಿಮ್ಗೆ ಈ ಸಿನಿಮಾ ಹೇಗೆ ಸಿಕ್ತು? ನಿಮ್ಮ ಪಾತ್ರದ ಬಗ್ಗೆ ಹೇಳಿ.
ನಮಸ್ಕಾರ ಎಲ್ರಿಗೂ.
ಜೋರಾಗೆ.
ನಮಸ್ಕಾರ ಎಲ್ರಿಗೂ.
ಹಾಂ, ಜೋರ ಮಾತಾಡಿ.
ನಮಸ್ಕಾರ ಎಲ್ರಿಗೂ.
ನಿಮ್ಗೆ ಈ ಸಿನಿಮಾ ಹೇಗೆ ಸಿಕ್ತು? ನಿಮ್ಮ ಪಾತ್ರದ ಬಗ್ಗೆ ಹೇಳಿ.
ಸೊ ಇದು ನನ್ನ ಸೆಕೆಂಡ್ ಮೂವಿ, ಎರಡನೇ ಮೂವಿ.
ನಿಮ್ಮ ಪರಿಚಯ ಮಾಡ್ಕೊಳ್ಳಿ, ಜೋರ ಮಾತಾಡಿ. ಹೆಸ್ರು ಹೇಳಿ.
ನನ್ನ ಹೆಸರು ರೇಷ್ಮಾ.
ಹೇಳಿ.
ಇದು ಸೆಕೆಂಡ್ ಸಿನಿಮಾ.
ಮೊದಲನೇದು ಯಾವುದು?
ಹೌದು, ಎಡಿಟಿಂಗ್ ನಡೀತಾ ಇದೆ.
ಏನು ಹೆಸರು?
Madam, camera.
Award movie editing ನಡೀತಾ ಇದೆ.
ಅಲ್ಲ, ಯಾವ ಸಿನಿಮಾ ಹೆಸರು?
ಸಿನಿಮಾ ಹೆಸರು?
ಇನ್ನೂ ಟೈಟಲ್ ಇಟ್ಟಿಲ್ಲ, ಎಡಿಟಿಂಗ್ ನಡೀತಾ ಇದೆ ಇನ್ನು. ಸೊ ನೆಕ್ಸ್ಟ್ ಈ ಪ್ರಾಜೆಕ್ಟ್ ಬಂತು ನನಗೆ. ಸೊ ಸ್ಟೋರಿ ಚೆನ್ನಾಗಿದೆ, ಸೊ ನನಗೆ ಸೂಟಬಲ್ ಆಗೋಗಿದೆ. ಸೊ ಅದಕ್ಕೆ.
ಏನು ನಿಮ್ಮ ಪಾತ್ರ ಏನಾಗಿರುತ್ತೆ? ಅವ್ರು ಏನು ಹೇಳಿದಾರೆ, ನಿಮ್ಮ ಪಾತ್ರ ಏನು ಅಂತ ಹೇಳಿದ್ದಾರೆ?
ಈ ಕಡೆ ಸ್ಟ್ರೈಟ್ ತಿರುಗಿ.
ಹಾಂ,
ಕ್ಯಾಮ್ರಾ ನೋಡ್ಕೊಂಡು.
ಹೇಳಮ್ಮ, ಏನಾಗಿದೆ ಪಾತ್ರ, ಏನಾಗಿರುತ್ತೆ, ಏನು ಕ್ಯಾರೆಕ್ಟರ್?
ಅದ್ರಲ್ಲಿ ಆ್ಯಕ್ಚುಲಿ ನಾನು ಸ್ಟೂಡೆಂಟು. ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಇರೋ ವ್ಯಕ್ತಿ ಆ ಒಳ್ಳೆತನ ನೋಡ್ಬಿಟ್ಟು ನಾನು ಆ್ಯಕ್ಚುಲಿ ಅವ್ರನ್ನ ಲವ್ ಮಾಡಿದೆ.
College student, school?
College student.
ನಮ್ಮದು ಮೂಲತಃ ಬಂದು ಚಾಮರಾಜನಗರ ನಮ್ಮದು. ಅಲ್ಲೇ ನಾನು ಮೂಲತಃ ಜಾನಪದ ಕಲಾವಿದ. ಜೊತೆಗೆ ನನಗೆ ಹಂಸಲೇಖ ಅವರು ನನಗೆ ಮೊದಲ ಗುರುಗಳು. ಅವರ ಹಾಡನ್ನು ಕೇಳೇ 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 ನಾವು ಬೆಳೆದಿದ್ದೀವಿ.
ನಿಮ್ಮ ಹೆಸರು ಅರ್ಜುನ್?
ಅರ್ಜುನ್ ಸುರಾಗ್. ಸುರಾಗ್. Yes. ಹಾಗಾಗಿ ನಮ್ಮ ಹಾಡನ್ನು ಕೇಳಿ ಕೇಳಿ ಬೆಳೆದಿದ್ದೀವಿ ಸರ್. ಮುಖ್ಯವಾಗಿ ಹಂಸಲೇಖ ಸರ್ ಅವ್ರ ಹಾಡು, ಅವ್ರ ಪಾದದರ್ಶನ ಮಾಡಿದ್ದೀನಿ. ಬಟ್ ನಾವ್ಯಾರ್ದು ಗೊತ್ತಾಗಿಲ್ಲ ನಮಗೆ. ಇದು ಹಲವಾರು ಸಂದರ್ಭಗಳಲ್ಲಿ ನಾವು ಮೀಟ್ ಮಾಡಿದ್ದೀವಿ. ಬಟ್ ನಾವು ಅಷ್ಟು ಅವ್ರ ನಮ್ಮ ಒಂದು ವಿಚಾರಗಳನ್ನು ಅವ್ರ ಜೊತೆ ಹೇಳ್ಕೊಳಕ್ಕಾಗಿಲ್ಲ.
ಯಾರು ಹಂಸಲೇಖ?
ಹಂಸಲೇಖ.
ಗುರುಗಳು ಅಂತೀರಾ ಮತ್ತೆ ಮಾನಸ.
ಹೌದು ಸರ್, ನಮ್ಮ ಮಾನಸ ಗುರುಗಳು ಸರ್, ಮಾನಸ ಗುರುಗಳು, ನಮ್ಮ ಮೂಲತಃ ಜಾನಪದ ಕಲಾವಿದರು ನಾವು. ಹಾಗಾಗಿ ಕೊಟ್ಟಿದ್ದೀವಿ ಸರ್, ಕೊಟ್ಟಿದ್ದೀವಿ.
ಈ ಸಿನಿಮಾಗೆ
ಹಾಂ ಹೌದು ಸರ್, ಈ ಸಿನಿಮಾಗೆ ಸರ್ 5 ಹಾಡುಗಳಿದೆ.
ಎಷ್ಟು ಹಾಡುಗಳಿದೆ ಈ ಸಿನಿಮಾ?
ಒಂದು 4, 2 ರೊಮ್ಯಾಂಟಿಕ್ ಹಾಡಿದೆ, ಒಂದು ಪ್ಯಾದೋ ಹಾಡಿದೆ, ಮತ್ತು ಒಂದು ಟೈಟಲ್ ಹಾಡಿದೆ, ಒಂದು ಥೀಮ್ ಹಾಡಿದೆ.
ಯಾವುದು ನಿಮಗೆ ಸಂಬಂಧಪಟ್ಟಿದ್ದ?